ಎಲ್ಲರಿಗೂ ನಮಸ್ಕಾರ, ನಾನೇ ನಿಮ್ಮ Eshwar. Welcome to the it's me Eshwar family. ಇತ್ತೀಚಿನ ದಿನಗಳಲ್ಲಿ wife ಗಂಡನನ್ನು ಸಾಯಿಸೋದು ತುಂಬ ಸರ್ವಸಾಧಾರಣವಾಗಿ ನಡೀತೈತೆ, ಕಾಮನಾಗಿ ನಡೀತೈತೆ. ಸೊ ಇದು ಎಲ್ಲಿ ಮಾತ್ರ ನಡೀತೈತೆ ಅಂತ ಎಲ್ಲ ಕಡೆನೂ ನಡೀತೈತೆ. ಸೊ ಅದೇ ಥರದ್ದು ಅದೇ ರೀತಿಯಾದಂಥ ಒಂದು ಘಟನೆ ನಮ್ಮ telanganaದ ಕರೀಂನಗರದಲ್ಲಿ ನಡೆದೈತೆ. ಕರೀಂನಗರ ಅದೊಂದು ಅದು ಕೂಡ ಒಂದು ಫೇಮಸ್ ಆದಂಥ ಒಂದು ಸಿಟಿನೇ. ಸೊ ಕರೀಂನಗರದಲ್ಲಿ ನಡೆದಿರುವಂಥ ಒಂದು ಘಟನೆ ಏನಾಗೈತೆ ಗೊತ್ತಾ? ಸೊ ಈತ ಕಾರ್ತಿಕ್ ಸುರೇಶ್. ಸೊ ಇವರಿಗೆ ಎರಡು ಮಗು ಕೂಡ ಐತೆ, ಎರಡು ಮಕ್ಕಳು ಕೂಡ ಐತೆ. ಕಾರ್ ಡ್ರೈವರ್ ಅಂತೆ. ಇವರ ಪತ್ನಿ ಹೆಂಡತಿ ಮೌನಿಕಾ ಅಂತೆ. ಮೌನಿಕಾ ಮತ್ತು ಸುರೇಶು ಎರಡು ಸಾವಿರದ ಹದಿನೈದರಲ್ಲಿ ಮದುವೆ ಆಗ್ತಾರೆ. ಹತ್ತತ್ರ ಹತ್ತು ವರ್ಷಗಳಾಯಿತು. ಹತ್ತು ವರ್ಷಗಳ ನಂತರ ಅವಾಗವಾಗ ಜಗಳ ಆಯ್ತಿತ್ತು. ಯಾಕೆ ಸರಿಯಾಗಿ ದುಡ್ಡು ಸಂಪಾದನೆ ಮಾಡಿಕೊಡ್ತಿರ್ಲಿಲ್ಲ, ನಾನು ಖರ್ಚ ಖರ್ಚಿಗೆ ಬೇಕು, ನೀನು ಎಷ್ಟೇ ಕೊಟ್ಟರು ನನಗೆ ಸಾಲ್ತಾ ಇಲ್ಲ ಅಂಥೇಳಿ ತುಂಬ ವರ್ಷಗಳ ಹಿಂದೆಯೇ ಒಂದು ಎರಡು ಸಾವಿರದ ಇಪ್ಪತ್ತರಿಂದನೇ ಒಂದು ಜ ಜಗಳ ಬಂದೈತೆ, ದುಡ್ಡು ಸರಿಯಾಗಿ ಕೊಡ್ತಾಯಿಲ್ಲ, ನನಗಿನ್ನೂ ಖರ್ಚಿಗೆ ಬೇಕು ಬೇಕು ಅಂತಿದ್ರಂತೆ ಈ ಮೌನಿಕ್ ಅವರು. ಈ ಎರಡು ಸಾವಿರದ ಇಪ್ಪತ್ತೈದು ಜನವರಿ, ಈ ವರ್ಷ ಈ ಜನವರಿಲಿ ಒಂದು ಯೋ ಆಲೋಚನೆ ಯಾರೋ ಯಾರು ಹೇಳಿದ್ರು ಅಂತ ಗೊತ್ತಿಲ್ಲ ಇವ್ರಿಗ. ಸೊ ಇವ್ರಾಗಿ ಇವರೇ ಈ ಥರ ಯೋ ಆಲೋಚನೆ ಬತ್ತೋ, ಈ ಥರ ಈ ಥರ ವಿಷಯಕ್ಕೆ ಇಳಿದ್ರೋ ಏನೋ ಗೊತ್ತಿಲ್ಲ. ಸೊ ಏನು ಮಾಡೋರೆ ಗೊತ್ತಾ? ಪ್ರಾಸ್ಟಿಟ್ಯೂಟ್ ಮಾಡೋರೆ. ತನ್ನ ಗಂಡನಿಗೆ ಗೊತ್ತಿಲ್ಲದಂಥ ಪ್ರಾಸ್ಟಿಟ್ಯೂಟ್ ಮಾಡೋರೆ. ಸೊ ಈ ಥರ ಮಾಡಿದ್ರೆ ದುಡ್ಡು ಜಾಸ್ತಿ ಬರುತ್ತೆ, ಏನು ಬೇಕಾದ್ರೂ ಮಾಡ್ಬೋದು, ಎಷ್ಟು ಬೇಕಾದ್ರೂ ಖರ್ಚು ಮಾಡ್ಕೋಬೋದು ಅನ್ನುವಂಥ ಹೆಸರಲ್ಲಿ ಅನ್ನುವಂಥ ಆಲೋಚನೆ ಬಂದೈತೆ. ಮಾಡೋಕ್ಕೆ ಶುರು ಮಾಡಿದ್ರು. ಸೊ ಇದೇ ಥರ ದುಡ್ಡುಗಳು ಜಾಸ್ತಿ ಬರೋಕ್ಕೆ ಶುರು ಮಾ ಶುರುವಾಯಿತು. ಸೊ ಇದಾದ ನಂತರ ತನ್ನ ಗಂಡನಿಗೆ ಗೊತ್ತಿಲ್ಲದೆ ಈ ಥರ ಮಾಡೋರೆ. ತನ್ನ ಗಂಡನಿಗೆ ಗೊತ್ತಿರಲಿಲ್ವಂತೆ. ಸೊ ಅಜಯ್ ಅನ್ನೋನು ಬಂದು ಬಂದು ಒಯ್ತಿದ್ನಂತೆ. ಸೊ ಅದು ಮಾತ್ರ ತನ್ನ ಗಂಡನಿಗೆ ಗೊತ್ತಾಯಿತು, ಈ ಕಾರ್ತಿಕ್ ಸುರೇಶ್ ಅನ್ನೋನಿಗೆ ಗೊತ್ತಾಯಿತು. ಸೊ ಆ ಊರವರೆಲ್ಲ ಮಾತಾಡೋಕ್ಕೆ ಶುರು ಮಾಡೋರೆ, ಈ ಅಜಯ್ ಯಾರು ಯಾರು ಅಂತ ಸರ್ಚ್ ಮಾಡಿದಾಗ, ಯಾರು ಅಂತ ಹುಡುಕಿದಾಗ ಏನಿಲ್ಲ, ಅಜಯ್ ಏಜೆಂಟ್ ಅಂತೆ, ಕಸ್ಟಮರ್ಗಳನ್ನ ಹಿಡ್ಕೊಡುವಂಥ ಏಜೆಂಟ್ ಅಂತೆ. ಯಾವ ಥರ ಎಲ್ಲ ಮಾಡೋರೆ ನೋಡಿ. Is a family girl ಆಗಿದ್ದಂಥ ಇವರು ದುಡ್ಡುಗೋಸ್ಕರ ಈ ಸುರೇಶ್ ಅನ್ನೋರು ಆ ಮೌನಿಕಾವನ್ನು, ತನ್ನ ಹೆಂಡತಿಯನ್ನು ಬೈದವ್ರೆ. ಬೈದು ಸೊ ಈ ಥರ ಎಲ್ಲ ಮಾಡಬೇಡ, ತನ್ನ ತನಗೆ ಮಕ್ಕಳೈತೆ, ತಮ್ಮ ಮಕ್ಕಳುಗಳನ್ನ ನೋಡ್ಕೋ, ಚೆನ್ನಾಗಿ ನೋಡ್ಕೋ ಅಂತ ಹೇಳಿ ಬೈದು ಈ ಥರ ಎಲ್ಲ ಮಾಡೋರೆ.
ಸರಿ ಸರಿ ಅಂತ ತಲೆಯಲ್ಲಾಡಿಸ್ತಿದ್ದಂಥ ಮೌನಿಕ, ಇನ್ಮೇಲೆ ನಾನು ಮಾಡಲ್ಲ ಅಂತ ಹೇಳಿದಂಥ ಮೌನಿಕ ಏನು ಪ್ಲ್ಯಾನ್ ಮಾಡೋರೆ ಗೊತ್ತಾ? ಅಜಯ್ ಹತ್ರ ಫೋನ್ ಮಾಡಿ, ಆ ಅಜಯ್ಗೆ ಫೋನ್ ಮಾಡಿ, ನನ್ನ ಗಂಡ ಈ ಥರ ಬೈತವನೆ, ಈ ಥರ ಬಿಟ್ಬಿಡಕ್ಕೆ ಹೇಳ್ತವನೆ, ಸೊ ಈ ವಿಷಯ ಇನ್ನೂ ಗೊತ್ತಿಲ್ಲ, ಪ್ರಾಸ್ಟಿಟ್ಯೂಟ್ ಮಾಡೋದು ಗೊತ್ತಿಲ್ಲ, ಸೊ ಏನು ಮಾಡೋದು ಅಂತ ಕೇಳಿದಾಗ ಆ ಅಜಯ್ ಅನ್ನೋನು ಯಾವ ಥರ ಐಡಿಯಾ ಕೊಟ್ಟವನೇ ಗೊತ್ತಾ? ಸೊ ಇನ್ನೇನಾರು ಇನ್ನೂ ಕೂಡ ಏನಾದ್ರು ಡೀಪಾಗಿ ತಿಳ್ಕೊಬೋದು, ಇವೆಲ್ಲ ಗೊತ್ತಾಗಬಾರ್ದು ಅಂತಂದರೆ ನಿನ್ನ ಗಂಡನನ್ನು ನೀನೇ ಸಾಯಿಸಬೇಕು ಅಂತ ಐಡಿಯಾ ಕೊಟ್ಟವನೆ. ಸೊ ಮೌನಿಕಾಗೆ ಈ ಐಡಿಯಾವನ್ನು ಹೇಳ್ಕೊಟ್ಟಿರೋನೇ ಅಜಯ್. ಸೊ ಆ ನಯಾಗರ ಮಾತ್ರೆಯನ್ನು ತಂದುಕೊಟ್ಟವನೇ ಈ ಅಜಯ್ ಅನ್ನೋನು. ಹದಿನೈದು ಮಾತ್ರೆ ತಂದುಕೊಟ್ನಂತೆ. ಆ ಮಾತ್ರೆ ಹೆಸರೇ ಬೇರೆ, ಬಟ್ ನಾನು ಇಲ್ಲಿ ಹೇಳ್ತಾ ಇರೋದೇ ಬೇರೆ ಹೇಳ್ತಾವನಿ, ಅರ್ಥ ಮಾಡ್ಕೊಳ್ಳಿ. ನಯಾಗರ ಮಾತ್ರೆಯನ್ನು ತಂದುಕೊಟ್ಟವನೆ. ಹದಿನೈದು ಮಾತ್ರೆಯನ್ನು ತಂದುಕೊಟ್ಟಂಥ ಈ ಅಜಯ್, ಸೊ ಚಿಕನ್ ಚಿಕನ್ ಸಾರು ಅಂತಂದರೆ ತುಂಬ ಇಷ್ಟ ಅಂತೆ ಈ ಸುರೇಶ್ ಅನ್ನೋರಿಗೆ. ಆ ಮೌನಿಕ ಏನು ಮಾಡೋಳೆ ಗೊತ್ತಾ? ಚಿಕನ್ ಸಾರು ಮಾಡಿ ಆ ಮಾತ್ರೆ ಹದಿನೈದು ಮಾತ್ರೆಯನ್ನು ಬೆರೆಸಿ ಕೊಟ್ಟವಳೆ. ಸೊ ಆ ಸುರೇಶ್ ಅನ್ನೋರು ಬಂದು ಊಟ ಮಾಡಿದಂಥ ಸಂದರ್ಭದಲ್ಲಿ ಮಾತ್ರೆ ಸ್ಮೆಲ್ ಬತ್ತಂತೆ. ಸೊ ಇದೇನೋ ಒಂಥರ ಸ್ಮೆಲ್ ಬರ್ತೈತೆ ಅಂತೇಳಿ ಊಟನೇ ಮಾಡಲಿಲ್ವಂತೆ. ಚಿಕನು ಮಟನು ಊಟ, ಆ ಚಿಕನ್ ಸಾಂಬಾರನ್ನ ಊಟನೇ ಮಾಡಿಲ್ವಂತೆ. ಸರಿ ಅಂದ್ಬಿಟ್ಟು ಬಂದ್ಬಿಟ್ರು. ಫಸ್ಟ್ನೇ ಅಟೆಂಪ್ಟ್ ಫೇಲಿಯರಾ. ಎರಡನೇ ಸರಿ ಏನು ಮಾಡೋನೆ ಗೊತ್ತಾ? ಆ ಅಜಯೇ ಹೇಳ್ಕೊಟ್ಟ. ಸೊ ಎರಡನೇ ಅಟೆಂಪ್ಟು ಯಾವ ಥರ ನಡೆದೈತೆ ಗೊತ್ತಾ? ಈ ಕಾರ್ತಿಕ್ ಸುರೇಶ್ ಅನ್ನೋರು, ಆ ಸುರೇಶ್ ಅನ್ನೋರು ಕಾರ್ ಡ್ರೈವರ್ ಅಂತೆ. ಕಾರ್ ಡ್ರೈವರ್ ಆ ಕೆಲಸ ಮುಗಿಸ್ಕೊಂಡು ನೈಟ್ ಬಂದ್ರಂತೆ. ಬಂದಂಥ ಸಂದರ್ಭದಲ್ಲಿ ಡ್ರಿಂಕ್ಸ್, ಆ ಡ್ರಿಂಕ್ಸನ್ನು ಒಂದು ಕಡೆ ಇಟ್ಟುಬಿಟ್ಟು ಸ್ನಾನ ಮಾಡ್ಕೊಬತ್ತೀನಿ ಅಂತ ಹೋದ್ರಂತೆ. ಆ ಸ್ನಾನ ಮಾಡುವಂಥ ಸಂದರ್ಭದಲ್ಲಿ ಈ ಮೌನಿಕ ಏನು ಮಾಡವಳೆ, ಆ ಮಾತ್ರೆ, ಆ ನಯಾಗರ ಮಾತ್ರೆ ಅಂತ ಹೇಳದ್ನಲ್ಲ, ಅದು ಬೇರೆ ಮಾತ್ರೆ, ಆ ನಯಾಗರ ಮಾತ್ರೆ ಅಂತ ಹೇಳದ್ನಲ್ಲ, ಆ ಮಾತ್ರೆಯನ್ನು ಪುಡಿ ಮಾಡಿ, ಬಿ ಪಿ ಟ್ಯಾಬ್ಲೆಟ್ನು ಪುಡಿ ಮಾಡಿ ಎರಡನ್ನೂ ಮಿಕ್ಸ್ ಮಾಡಿ ಆ ಡ್ರಿಂಕ್ಸ್ ಒಳಗೆ ಮಿಕ್ಸ್ ಮಾಡಿ ಇಟ್ಟವಳೆ. ಗೊತ್ತಿಲ್ಲ ತನ್ನ ಹೆಂಡತಿ ಈ ಥರ ಮಾಡಿ ಇಟ್ಟವಳೆ ಅಂತ ಗೊತ್ತಿಲ್ಲ. ಸ್ನಾನ ಮಾಡಿದ ನಂತರ ಈ ಡ್ರಿಂಕ್ಸ್ ಕುಡಿದ ನಂತರ ಒಂದು ಸ್ವಲ್ಪ ಹೊತ್ತು ಊಟ ಮಾಡಿ ಮಲ್ಕೊಂಡ್ರಂತೆ. ಮಲ್ಕೊಂಡಾದ್ಮೇಲೆ ತಲೆ ಸುತ್ತು ಬಂದೈತೆ, ಏನೋ ಒಂಥರ ಆಗ್ತೈತೆ ಅಂತೇಳಿ ತಲೆ ಸುತ್ತೈತೆ ಅಂತೇಳಿ ಹಂಗೆ ಕಣ್ಣು ಮುಚ್ಚಿಬಿಟ್ರು. ಕಣ್ಣು ಮುಚ್ಚಿದ ನಂತರ ಈ ಮೌನಿಕ ಏನು ಮಾಡೋವಳೆ ಗೊತ್ತಾ? ಆ ತನ್ನ ಸೀರೆಯನ್ನು ಹಿಡ್ಕೊಂಡು ಕತ್ತಿಗೆ ಇಸುಕಿ, ಕತ್ತನ್ನು ಇಸುಕಿ ಕೊಂದವಳೆ, ಸಾಯಿಸವಳೆ, ತನ್ನ ಗಂಡನನ್ನೇ ಸಾಯಿಸವಳೆ. ಯಾಕೆ ಗೊತ್ತಾ? ತಾನು ಮಾಡ್ತಿರುವಂಥ ಪ್ರಾಸ್ಟಿಟ್ಯೂಟ್ ಯಾರಿಗೂ ಗೊತ್ತಾಗಬಾರ್ದು, ಈ ಅಜಯೂ ಬೇಕು ಅಂತೇಳಿ ಮಾಡವಳೆ. ಸೊ ಈ ಘಟನೆ ನೈಟ್ ನಡೆದೈತೆ. ನೈಟ್ ಆ ನೈಟಲ್ಲೇ ಕನ್ಫರ್ಮ್ ಮಾಡ್ಕೊಂಡು ಅವ್ರ ಅತ್ತೆಗೆ ಫೋನ್ ಮಾಡೋಳೆ. ಸೊ ಇವರು ಬೇರೆ ಕಡೆ ಇದ್ರೇನೋ, ಆ ಸುರೇಶ್ ಅವರ ತಂದೆ ತಾಯಿ ಬೇರೆ ಕಡೆ ಇದ್ರೇನೋ, ಅವ್ರ ಅತ್ತೆಗೆ ಫೋನ್ ಮಾಡಿ, ನಿಮ್ಮ ಮಗ ಯಾ ಏನೋ ತಲೆ ಸುತ್ತ ಬಿದ್ದವನೇ, ಆಸ್ಪತ್ರೆಗೆ ಕರ್ಕೊ ಹೋಗ್ತಾನೆ ಬನ್ನಿ ಅಂತೇಳಿ ಗಾಬ್ರಿಲ್ ಮಾತಾಡೋದಂತೆ. ಸರಿ ಅಂದ್ಬಿಟ್ಟು ಹಾಸ್ಪಿಟ್ಲಿಗೆ ಕರ್ಕೊ ಹೋಗ್ತಾರೆ. ಕರ್ಕೊ ಹೋಗಿದ ನಂತರ ಅಲ್ಲಿ ಡಾಕ್ಟ್ರು ಕನ್ಫರ್ಮ್ ಮಾಡ್ತಾರೆ, ಸುರೇಶ್ ಇಲ್ಲ ಅಂತ ಹೇಳ್ತಾರೆ. ಸೊ ಅಲ್ಲಿ ಡಾಕ್ಟರ್ ಕಂಪ್ಲೇಂಟನ್ನು ಕೊಡ್ತಾರೆ, ಯಾವುದೋ ಒಂದು ಏನೋ ಒಂದು ಮಿಕ್ಸ್ ಮಾಡೋರೆ ಅಂತ ಅವರೇ ಕಂಡಿಡ್ದವರು, ಕತ್ತನ್ನು ನೋಡಿ ಏನೋ ಕಂಡಿಡ್ದ್ಬಿಟ್ರು. ಸೊ ಆದರೂ ಕೂಡ ಒಂದು ಕಂಪ್ಲೇಂಟನ್ನು ಫೈಲ್ ಮಾಡ್ತಾರೆ. ಕಂಪ್ಲೇಂಟ್ ಫೈಲ್ ಮಾಡಿದ ನಂತರ ಎಲ್ಲರನ್ನೂ ವಿಚಾರಿಸಿದ್ರು. ಮೇಯ್ನಾಗಿ ಮೌನಿಕವನ್ನು ವಿಚಾರಿಸಿದ್ರು. ವಿಚಾರಿಸಿದ ನಂತರ ಒಂದು ಟೀಮನ್ನೇ ಹಿಡ್ದವ್ರೆ. ಈ ಮೌನಿಕ ಅಜಯ್ ಮಾತ್ರ ಸಿಕ್ಕಿದ್ರ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಇಲ್ಲ, ಒಂದು ಆರು ಜನರನ್ನ ಹಿಡ್ದವ್ರೆ. ಈ ಮೌನಿಕವನ್ನು ಸೇರಿಸಿ ಆರು ಜನರನ್ನು ಹಿಡ್ದವ್ರೆ. ಒಂದು ನಾಲ್ಕು ಜನ ಹುಡುಗಿಯರಂತೆ ಈ ಕೆಲಸ ಮಾಡ್ತವ್ರೆ. ಆ ನಾಲ್ ಆ ನಾಲ್ಕು ಜನ ಹುಡುಗಿಯರಲ್ಲಿ ಮೌನಿಕ ಅವರ ರಿಲೇಟಿವ್ ಒಬ್ಬರಿದ್ರಂತೆ. ಸೊ ಅವರು ಕೂಡ ಖುಷಿಪಡಿಸಿ, ಸೊ ಅವ್ರಿಗೂ ಕೂಡ ಆಸೆಯನ್ನು ತೋರಿಸಿ ಈ ವಿಷಯ ಮಾಡು, ದುಡ್ಡು ಜಾಸ್ತಿ ಬರ್ತದೆ ಅಂತ ಹೇಳಿ ಅವ್ರನ್ನೂ ಕೂಡ ಎಳೆದವ್ರೆ. ಈಗ ಸುರೇಶ್ ಅವರು ಇಲ್ಲ, ಈ ಮೌನಿಕ ಮಾಡಿರೋ ಕೆಲಸಕ್ಕೆ ಜೈಲಿಗೆ ಹೋದ್ಲು. ಸೊ ಇಬ್ಬರು ಕೂಡ ಹೋದರು. ಅದೇ ಥರ ಇವ್ರು ಮಾಡಿರುವಂಥ ವಿಷಯ ಎಲ್ಲರಿಗೂ ಹರಡುತ್ತೆ. ನನಗೇನು ಪ್ರಶ್ನೆ ಗೊತ್ತಾ, ಆ ಮಗು ಎರಡು ಎರಡು ಮಕ್ಕಳಿತ್ತಲ್ಲ, ಆ ಮಗುವಿನ ಭವಿಷ್ಯ ಏನಾಗುತ್ತೆ? ಸೊ ಎಲ್ಲ ನ್ಯೂಸ್ ಚಾನೆಲ್ಗಳಲ್ಲೂ ಬಂದಿರುತ್ತೆ ಇವ್ರ ಫೋಟೋ, ಇವ್ರ ವೀಡಿಯೋಸು, ಇವರು ಮಾಡಿರುವಂಥ ಕೆಲಸಗಳು. ಆ ಮಗುವಿನ ಮಗುವಿಗೆ ಎಫೆಕ್ಟ್ ಆಗಲ್ವಾ? ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟಲ್ಲಿ ಹೇಳಿ. ಸೊ ಇನ್ನೊಂದು ವಿಡಿಯೋದಲ್ಲಿ ನಿಮ್ಮನ್ನು ಸೊ ಇನ್ನೊಂದು ವಿಡಿಯೋದಲ್ಲಿ ನಿಮ್ಮನ್ನು ಮೀಟ್ ಮಾಡ್ತೀನಿ. ಸೊ ಅದಕ್ಕೂ ಮುಂಚೆ it's me Eshwar ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.